A one T V news ವೀಕ್ಷಕರಿಗೆ ಸ್ವಾಗತ. ತಳಗವಾರದಲ್ಲಿ ಮಹಾನಾಯಕ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಣೆ. ಭಾರತದ ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮದಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆ ರಾಜ್ಯ ಸಂಚಾಲಕರಾದ ಜೈಪಾಲ್ ಮತ್ತು ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾದ ಶಂಕರ್ ಅವರು ಮಾತನಾಡಿ, ವಿವಿಧ ಸಂಸ್ಕೃತಿ ಧರ್ಮದವರು ನೆಲೆಸಿರುವ ಭಾರತ ದೇಶಕ್ಕೆ ಸಮರ್ಥವಾದ ಸಂವಿಧಾನವನ್ನ ಅಂಬೇಡ್ಕರ್ ನೀಡಿದ್ದಾರೆ ಎಂದು ಹೇಳಿದರು. ಅಂಬೇಡ್ಕರ್ ದೇಶದ ಆಸ್ತಿ, ಅವರ ಮಾದರಿ ಬದುಕು, ತತ್ವ, ಚಿಂತನೆಗಳು ಪ್ರತಿಯೊಬ್ಬರಿಗೂ ಮಾದರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಕೇವಲ ಅಂಬೇಡ್ಕರ್ ಅವರನ್ನ ನೆನೆದು ನಂತರ ಮರೆಯುವ ಬದಲು ಸಂವಿಧಾನದ ತತ್ವಗಳನ್ನು ಪಾಲಿಸಲು ಎಲ್ಲರೂ ಮುಂದಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ತಳಗವಾರ ರಮೇಶ್ ಎಂ, ಗೌರವಾಧ್ಯಕ್ಷರಾದ ವೆಂಕಟರಾಯಪ್ಪ, ರಾಜ್ಯಾಧ್ಯಕ್ಷರಾದ ಕೃಷ್ಣಪ್ಪ, ರಾಜ್ಯ ಉಪಾಧ್ಯಕ್ಷರಾದ ದೇವರಾಜ್, ಸದಸ್ಯರಾದ ಟಿಎಂ ನಾರಾಯಣಸ್ವಾಮಿ, ಅಂಗವಿಕಲ ಘಟಕದ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಟಿಎನ್, ತಾಲೂಕು ಅಧ್ಯಕ್ಷರಾದ ಪಾಪಣ್ಣ, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷೆ ಲಕ್ಷ್ಮಮ್ಮ, ಕೆಂಚಮ್ಮ, ಭೈರಪ್ಪ, ಬೀಸಪ್ಪ, ಪುಟ್ಟಣ್ಣ, ಎಎಸ್ಐ ಪ್ರಕಾಶ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಧರ್ ಬಾಬು, ಮಾದೇನಹಳ್ಳಿ ರಮೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ತಾರೀಖು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ನೂರ ಮೂವತ್ತ ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನೋತ್ಸವ ಅಂಗವಾಗಿ ಈ ದಿನ ನಾವು ನಮ್ಮ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇವಾ ಸಮಿತಿ ತಳಗವಾರ ವತಿಯಿಂದ ಜಯಂತ್ಯೋತ್ಸವವನ್ನು ಆಚರಿಸಿ ನಮ್ಮ ಗ್ರಾಮದ ಹಿರಿಯರು ಮತ್ತು ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಹಾಗೂ ನಮ್ಮ ಗ್ರಾಮದ ಮುಖಂಡರು ಮತ್ತು ಪದಾಧಿಕಾರಿಗಳು ಹಾಗೂ ನಮ್ಮ P D O, bill collector, ಕಾರ್ಯದರ್ಶಿ ಹಾಗೂ ನಮ್ಮ ಪೊಲೀಸ್ ಇಲಾಖೆ ಎ ಎಸ್ ಐ ಸಾಹೇಬರಾದಂಥ ಪ್ರಕಾಶ್ ಸಾಹೇಬ್ರವರು ಮತ್ತು ಇರು ಮತ್ತು ಇವರು ಅವರ ಹೆಸರು ಏನೋ ಗೊತ್ತಿಲ್ಲ, ನಮ್ಮ ಪಿ ಪೊಲೀಸ್ನವರು ಹಾಗೂ ನಮ್ಮ ಗ್ರಾಮದ ಮುಖಂಡರಾದಂಥ ಪುಟ್ಟಣ್ಣನವರು ಮತ್ತು ಇನ್ನು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಸೇರಿ ವಿಜಯೋತ್ಸವ ಆಚರಿಸಿದ್ವಿ. ದೇಶದ ಸಂವಿಧಾನ ಶಿಲ್ಪಿ ಹಾಗೂ ಕಾನೂನ ಕಾನೂನಾತ್ಮಕ ಹಾಗೂ ರಚನಾತ್ಮಕ ಎಲ್ಲ ವಿಧವಾಗಿ ಶ್ರಮಿಸಿ ಮುಂದಿನ ನಮ್ಮ ಸರ್ಕಾರ ಯಾವ ವಿಧವಾಗಿ ಹೋಗಬೇಕು, ಜನಗಳಿಗೆ ನಾಗರಿಕರಿಗೆ ಏನೇನು ಸವಲತ್ತುಗಳು ಸೇರಬೇಕು ಅಂತ ಆಗಲೇ ಅವರು ಸುಮಾರು ವರ್ಷಗಳಿಂದನೇ ಅದನ್ನೆಲ್ಲ ನಿರ್ಣಯ ಮಾಡಿ ಸಂವಿಧಾನವನ್ನು ರಚಿಸಿದ್ದಾರೆ. ಅದರ ಅನ ಆಧಾರದ ಮೇಲೆ ಈಗಲೂ ಸಹ ನಮ್ಮ ಭಾರತ ಸರ್ಕಾರ ಅದೇ ವಿಧವಾಗಿ ಸಂವಿಧಾನದ ಅಡಿಯಲ್ಲೇ ಮುಂದುವರಿತಾ ಇದೆ. ಆದ್ದರಿಂದ ಅವರಿಗೆ ನಾವು ಈ ದಿನ ಒಂದು ವಿಜೃಂಭಣೆಯಿಂದ ನಮ್ಮ ಯೋಗದಾನುಸಾರ ಈ ಗ್ರಾಮದಲ್ಲಿ ನಾವು ಮಾಡಬೇಕಂತೇಳಿ ನಮ್ಮ ಊರಿನ ಮುಖಂಡರು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ನಮ್ಮ ದೇಶದ ಮುನ್ನೆಲೆ ಮುಂದಿನ ಪೀಳಿಗೆಗೆ ಬಹಳ ಅನುಕೂಲವಾಗಿದೆ. ಈ ದೇಶದ ಸಂವಿಧಾನ ಯಾವ ದೇಶದಲ್ಲೂ ಇರುವುದಿಲ್ಲ. ಬೇರೆ ದೇಶಗಳಿಂದ, ಹೊರದೇಶಗಳಿಂದ ಬಂದು ಈ ನಮ್ಮ ಸಂವಿಧಾನವನ್ನು ಫಾಲೋಅಪ್ ಮಾಡುವಂಥ ಮುಖಂಡರು ನಮ್ಮ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳಿಗೆ ಅಡುಗೆ ಮನೆ ಸೀಮಿತವಾಗಿತ್ತು ಮತ್ತು ಹೆರಿಗೆ ಫ್ಯಾಕ್ಟ್ರಿ ಥರ ಉಪಯೋಗಿಸ್ಕೊತಾ ಇದ್ರು. ಅದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಇವತ್ತು I A S, I P S ಉನ್ನತ ಪದವಿಗಳಿಗೆ ಹೋಗೋಕಾದ್ರೆ ಮೂಲ ಕಾರಣ ಸಂವಿಧಾನ, Baba Saheb doctor B R Ambedkar ಅವರು. ನಮ್ಮ ಹಿಂದುಳಿದ ವರ್ಗ ಮತ್ತು ಅಸ್ಪೃಶ್ಯರಿಗೆ ನ್ಯಾಯ ಕೊಟ್ಟು ನಮ್ಮ ನಮಗೆ ಒಂದು ಸ್ಥಾನಮಾನ ಕೊಟ್ಟು ಕೊಟ್ಟಿರುವಂಥ ಅಂಬೇಡ್ಕರ್ಗೆ ವಾರ್ಷಿಕೋತ್ಸವ ಜನ್ಮೋತ್ಸವ ಮಾಡೋದು ನಮ್ಮ ಆದ್ಯತ ಕರ್ತವ್ಯ, ನಮ್ಮ ಕರ್ತವ್ಯ. ನಾವು ವರ್ಷ ವರ್ಷವೂ ನಮ್ಮ ಸಂಘಟನೆಯಿಂದ ಡಾಕ್ಟರ್ ಬಾಬಾ ಸಾಹೇಬ್, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಾವು ವರ್ಷ ವರ್ಷ ಮಾಡ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ.